ನಮಸ್ಕಾರ ವೀಕ್ಷಕರೇ, ಆರ್ ನ್ಯೂಸ್ಗೆ ಸ್ವಾಗತ. ನಾನು ಪರ್ವೇಜ್.
ಒಳ ಮೀಸಲಾತಿ ಕಟ್ಟ ಕಡೆ ವ್ಯಕ್ತಿಗೂ ನ್ಯಾಯ ಸಿಗಬೇಕಂತಕ್ಕಂಥ ದೃಷ್ಟಿ ಇಟ್ಟುಕೊಂಡು ಈ ನಮ್ಮ ಸರ್ಕಾರ ಅದನ್ನು ಜಾರಿಗೊಳಿಸಿದೆ. ಸುಪ್ರೀಂ ಕೋರ್ಟ್ನವರು ಕೊಡ್ಬೋದು ರಾಜ್ಯ ಸರ್ಕಾರ ಅಂತಕ್ಕಂಥ ಆದೇಶ ನೀಡಿರೋದು ಸಹಾಯಕಾರಿ. ಎರಡು ಸಾವಿರದ ಮೂರರಲ್ಲೇ ಬಾಗಲಕೋಟೆ ಹುನಗುಂದ ಬೈ ಎಲೆಕ್ಷನ್ದಲ್ಲೇ ನಾನು ಅವಾಗ ಜಿಲ್ಲಾ ಮಂತ್ರಿ ಇದ್ದೆ. ಅಲ್ಲಿ ಕಮಿಷನ್ ನೇಮಕಾತಿ ಆಗ್ತಕ್ಕಂಥದ್ದಾಯಿತು. ಅಲ್ಲಿಂದ ಇಲ್ಲಿವರೆಗೆ ಹೋರಾಟಗಳಾಗಿ ಹುಬ್ಬಳ್ಳಿಯಲ್ಲಿ ಮಾದಿಗ ಸಮಾಜದವರು ಹಾಗೂ ಪಂಚ ಜಾತಿಗಳೆಲ್ಲ ಕೂಡಿ ಸಮಾವೇಶ ಮಾಡಿ ಒತ್ತಾಯ ಮಾಡ್ತಕ್ಕಂಥದ್ದು ಆಯಿತು. ಬೆಳಗಾವದಲ್ಲಿ ಪೆಟ್ಟು ತಿನ್ನೋದು ಆಯಿತು. ಹೀಗೆ ಹಲವಾರು ಆಯಾಮಗಳಿಂದ ಯಶಸ್ವಿಯಾಗಿ ಎಲ್ಲ ಜಾತಿಗಳಿಗೆ ನ್ಯಾಯ ಸಿಗುವ ರೀತಿಯಲ್ಲಿ ಒಳ ಮೀಸಲಾತಿ ಜಾರಿಯಾಗಿದೆ. ಅದಕ್ಕೆ ನಮ್ಮ ಮುಖ್ಯಮಂತ್ರಿಗಳಿಗೆ ನಾನು ವಿಶೇಷವಾದ ಅಭಿನಂದನೆ ಸಲ್ಲಿಸ್ತೇನೆ. ಅದ್ರ ಜೊತೆಗೆ ಎಲ್ಲ ರಾಜ್ಯಾದ್ಯಂತ ಏನು ಹೋರಾಟ ಮಾಡಿದರೆ ಅವರಿಗೂ ನಾನು ಅಭಿನಂದನೆ.
ಸರ್, ಇವಾಗ ಕೇಂದ್ರ ಸರ್ಕಾರದಲ್ಲಿ ಬಹುಸಂಖ್ಯಾತರಿಗೆ ಟೆನ್ ಪರ್ಸೆಂಟ್ ಮಾಡಿದೆ, ಇದರ ಬಗ್ಗೆ ತಮ್ಮ ಅಭಿಪ್ರಾಯ ಏನು?
ಅದು ತಪ್ಪು, ನಿಜವಾಗಿ ಅದನ್ನು ಮಾಡಬಾರ್ದಾಗಿತ್ತು ಕೇಂದ್ರ ಸರ್ಕಾರದವರು. ನಾವು ಕಟ್ಟ ಕಡೆಯ ವ್ಯಕ್ತಿನ ಹುಡುಕಿದರೆ ಅವರು ಯಾರು ಒಳ್ಳೆಯವ್ರದಾರೋ ಅವ್ರು ಹುಡುಕಾಡ್ಬೋದು. ಸಾಮಾಜಿಕ ನ್ಯಾಯ ಕೊಡ್ತಕ್ಕಂಥ ಕೆಲಸ ಕಾಂಗ್ರೆಸ್ ಮಾಡಿದರೆ, ಉಳ್ಳವ್ರಿಗೆ ಸಹಾಯ ಮಾಡ್ತಕ್ಕಂಥ ಕೆಲಸ ಕೇಂದ್ರ ಸರ್ಕಾರ.
ನಡು ಮುಂದೆ.